ನಿಮ್ಮನ್ನ ಹುಡ್ಕಿದ್ದ ಹೆಂಗೆ ಅಂದ್ರೆ, ನನಗೆ ಶುಗರ್ ಇದೆ, ಈ ಕಾಲ್ ನೋವು ಸ್ಟಾರ್ಟ್ ಆಯ್ತಲ್ಲ, ನೆಕ್ಸ್ಟ್ ಪ್ಯಾರಲಿಸಿಗೆ ಇದಾಗುತ್ತೆ ಅಂತ ನಿಮ್ಮನ್ನು ಹುಡ್ಕ್ಬಿಟ್ಟು ಅದಕ್ಕೆ ಆಯಿಲ್ ಕೇಳಿದ್ದು.
ಇಲ್ಲ, ಹಂಗೆ ತಪ್ಪು ತಿಳ್ಕೊಂಬೇಡಿ. ತೈಲ ಹಚ್ಚಿ, ತೈಲ ಹಚ್ಚಿ 2 ಡೇಸಲ್ಲಿ ನಿಮ್ಮ ನೋವಿರಲ್ಲ.
ಹ್ಮ್. ಹೌದಾ?
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಹಿಂದಿನ ಕಾಲದಿಂದಲೂ ಯಾವುದಾದ್ರೂ ರೋಗ ರುಜಿನಗಳು ಬಂದರೆ ಆಸ್ಪತ್ರೆಗೆ ಹೋಗಿರ್ತ ಹೆಚ್ಚಾಗಿ ಆಯುರ್ವೇದಿಕ್ ಮೆಡಿಸಿನ್ಸ್ಗೆ ತುಂಬಾ ಜನ ಒತ್ತು ಕೊಡ್ತಾಯಿದ್ರು. ಇವತ್ತಿನ ಕಾಲದಲ್ಲಿ ಹೇಗಾಗಿದೆ ಅಂದರೆ ಆಯುರ್ವೇದಿಕ್ ಔಷಧಿಗಳಿಗೆ ತುಂಬಾ ಸ್ವಲ್ಪ ಎಲ್ಲೋ ಒಂದು ಕಡೆ ಕಮ್ಮಿ, ಜೊತೆ ಇಂಗ್ಲೀಷ್ ಮೆಡಿಸಿನ್ಸ್ಗೆ ಜಾಸ್ತಿ ಮಾರು ಹೋಗ್ತಾ ಇದೀವಿ ನಾವು. ಬಟ್ ತುಂಬ ಖುಷಿ ಆಗುತ್ತೆ. ನಾನು ಇವ್ರ ಬಗ್ಗೆ ಒಂದು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಮ್ಮ ಸ್ನೇಹಿತರು ಒಂದು ವಿಡಿಯೋ ಮಾಡಿದ್ರು. ಈ ರೀತಿ ಅನಾರೋಗ್ಯದಿಂದ ಬಳಲ್ತಿದ್ದವರು, ಕಿಡ್ನಿಗೆ ಸಮಸ್ಯೆ ಇದ್ದಂಥವ್ರು, ಇನ್ನೂ BP, sugar, ಬೇರೆ ಬೇರೆ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ನಾಟಿ ಮೆಡಿಸಿನ್ಸಿಂದ ತುಂಬ ಒಳ್ಳೊಳ್ಳೆ ಔಷಧಿಯನ್ನು ಕೊಡ್ತಾರೆ ಅಂತ. ಇಮಿಡಿಯೇಟಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಒಬ್ಬರು ವ್ಯಕ್ತಿಗೆ ಜಾಂಡಿಸ್ ಆಗಿ ತುಂಬಾ ಮಿತಿ ಮೀರಿ ಡಾಕ್ಟ್ರುಗಳೆಲ್ಲ ಇವನು ಉಳಿಯೋದೇ ಇಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಎಲ್ಲ ಥರದ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ವಾಸಿ ಆಗಿಲ್ಲ. ಆದರೆ ಒಂದ್ಸತಿ ಟ್ರೈ ಮಾಡ್ಬೇಕಂತ ನಾನು ನಂಬರ್ ತೊಗೊಂಡು ಕಾಲ್ ಮಾಡಿದೆ. ನಮ್ಮ ಅಮ್ಮವರೊಬ್ಬರು ನಂಬರ್ ಕೊಟ್ಟರು. ಇಮಿಡಿಯೇಟಾಗಿ ಬಂದೆ. ಬಂದ ತಕ್ಷಣ ಅವ್ರು ನಮಗೆ ತೋರಿದ ಪ್ರೀತಿ ನೋಡ್ಬಿಟ್ಟು ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ತುಂಬ ಸಂತೋಷ ಆಗುತ್ತೆ. ಒಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಮನೆ ತುಂಬ ಅದ್ಭುತವಾಗಿದೆ ಜಾಗ. ಅವ್ರ ಮನೆ ಇರುವಂಥ ಲೊಕೇಶನ್ ಇದು, ನೋಡ್ಬೋದು ನೀವು. ಈಗ ಅವ್ರಿಗೂ ನನಗೆ ಫ್ರೀಯಾಗಿ ದುಡ್ಡಿಸ್ಕೊಂಡಲ್ಲ ಮೆಡಿಸಿನ್ಸ್ ಕೊಡ್ತಾ ಇರೋದು. ನಿಮ್ಮ ಆಶ್ರಮದ ಬಗ್ಗೆ ನಾನು ತುಂಬ ಕೇಳಿದ್ದೀನಿ ಯೋಗೇಶ್, ಖಂಡಿತ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾ ಇದ್ದಾರೆ ನಮಗೆ. ಸೊ ಅವ್ರ ಹತ್ರ ಮಾತಾಡ್ಸೋಣ, ಅದು ಯಾವ ರೀತಿ ಇರುತ್ತೆ ಮೆಡಿಸಿನ್ಸು. ಇಲ್ಲಿ ತುಂಬ ಜನರಿಗೆ ಆಯುರ್ವೇದಿಕ್ ಗಿಡಗಳಿಂದನೇ ಸಾಕಷ್ಟು ಔಷಧಿಗಳನ್ನ ಕೊಡ್ತಾ ಇದ್ದಾರೆ ತುಂಬ ವರ್ಷಗಳಿಂದ. ಅಪ್ಪಾಜಿ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ನಿಮ್ಮನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾನು ನೋಡಿದ್ದೆ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ನಿಮಗೆ ನಿಮ್ಮ ಒಳ್ಳೆಯದೇ ಬೇಕು. ಇವಾಗ ಒಬ್ಬ ವೃದ್ಧಾಪ್ಯ
ಎಷ್ಟು ವರ್ಷಗಳಿಂದ ತಾವು ಆಯುರ್ವೇದಿಕ್ ಔಷಧಿ ಕೊಡ್ತಾ ಇದ್ದೀರಾ?
ನಮ್ಮ 4ನೇ 5ನೇ ತಲೆಮಾರಿನ
5ನೇ ತಲೆಮಾರಿಂದ. ಯಾವ್ಯಾವ ರೋಗಗಳಿಗೆ ನೀವು ಕೊಡಿ?
ಮೇನು ಪ್ಯಾರಾಲಿಸ್ ಲಕ್ವ,
ಹಾ
ಎರಡನೇದು ಮಂಡಿ ನೋವು, ಕಾಲು ನೋವು, ಗ್ಯಾಸ್ಟ್ರಿಕ್.
ಹಾ,
ಇವಾಗ ಶಾನೆ 100ಕ್ಕೆ 80 ಜನ ಗ್ಯಾಸ್ಟ್ರಿಕ್.
ಗ್ಯಾಸ್ಟ್ರಿಕ್, ಹೌದು ಹೌದು ಹೌದು.
ಅಲ್ಲೇ ಪೈಲ್ಸು, ಪ್ಯಾರಾಲಿಸ್, ಪೈಲ್ಸು, ಪೈಲ್ಸ್ ಪೈಲ್ಸು 5 ದಿವಸದಲ್ಲೇ ಹೋಗ್ಬೇಕು.
ಪ್ಯಾರಲಿಸ್, ಪೈಲ್ಸು, ಹಾಂ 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 ಹಾಂ.
ಹಸಿರು ಸೊಪ್ಪು ನೀಟಾಗಿ ಆಯ್ತದೆ. ರಕ್ತ ಬೀಳ್ತಾ, ಬ್ಲಡ್ ಬೀಳ್ತಾ ಇರಲಿ, ಉರಿ ಇರಲಿ, ಬರ್ತಾ ಇರಲಿ, ಮೂಲವ್ಯಾಧಿ ಹೆಂಗೆ ಮಾಡೋರು ನೋಡಿ ಅದನ್ನು.
ನಿಮಗೆ ಡಾಕ್ಟ್ರೇಟ್ ಕೂಡ ಕೊಟ್ಟಿದ್ದಾರೆ. ಹಾಂ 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 ಹಾಂ
ದೊಡ್ಡ ಸಮಸ್ಯೆ ಪ್ಯಾರಾಲಿಸ್ ಸ್ವಾಮಿ. ಬ್ರೈನು BPಯಿಂದ ಆಗೋದು.
ಹಾಂ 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 ಹಾಂ.
ಒಂದು ನರ ಬ್ಲ್ಯಾಕ್ ಆದರೆ ಮನುಷ್ಯನೇ ಅಪ್ಸೆಟ್ ಆಗುತ್ತೆ.
ಅಪ್ಸೆಟ್ ಒಂದು ಸೈಡ್ ಹೋಗ್ಬಿಡುತ್ತೆ.
ಇಬ್ಬರು ಬೇಕು ಎತ್ತ ಕೇಳ್ಸಕ್ಕೆ ಅವ್ರನ್ನ.
ಹ್ಞೂ
ಆ ಕಷ್ಟ ಯಾರಿಗೂ ಕೊಡಬೇಡ.
ಹೌದು ಹೌದು, ನಮ್ಮ ಆಶ್ರಮದಲ್ಲಿ ತುಂಬ ಜನ ಇದ್ದಾರೆ ಆ ಥರ ಪ್ಯಾರಾಲಿಸ್ ಆಗಿರೋರು ತುಂಬ ಜನ ಇದ್ದಾರೆ.
ಇವತ್ತು ಹಾಂ ಮತ್ತು ಕೊಡಿಸಿ, ತಗೊಂಡೋಗಿ ಕೊಡಿ, ನಾವು ಕೊಡ್ತೀವಿ ನಿಮ್ಗೆ, ಹಂಗೆ ಕೊಡ್ತೀವಿ ಬೇಕಾದ್ರೆ
ಖಂಡಿತ ಖಂಡಿತ ಖಂಡಿತ. ಏ thank you thank you. ನೋಡಿ ಅವ್ರದ್ದು ಎಷ್ಟು ದೊಡ್ಡ ಗುಣ ಅಂತ. ನಿಮ್ಮ ಆಶ್ರಮಕ್ಕಾದರೆ ನಾವು ₹1 ದುಡ್ಡು ತೊಗೊಳಲ್ಲ, ಫ್ರೀಯಾಗಿ ಕೊಡ್ತೀನಿ.
ತಗೊಂತೀರ.
ಆಮೇಲೆ ನಾನು ಬರೋದು ಫೋನ್ ಮಾಡಿದ್ದೆ ಅಷ್ಟೇ. ನೋಡಿ ಎಷ್ಟು ರೇಷನ್ಸ್ನ ತಂದಿಟ್ಟಿದ್ದಾರೆ ನಮ್ಮ ಆಶ್ರಮಕ್ಕೆ ಕೊಡೋಕ್ಕೆ. ತೋರ್ಸಪ್ಪ ಅವ್ರ ಹತ್ರ ಹೋಗಿ.
ಇನ್ನೂ ಕೊಡಬೇಕು ಅಂದ್ಕೊಂಡಿದ್ವಿ, ಇನ್ನೂ ಒಂದಷ್ಟು ಕೊಡೋಣ
<laughs> ನೋಡಿ ನಾನು ಬರ್ತೀನಿ ಅಂತ ಹೇಳಿದ್ದಷ್ಟೇ.
ಸತ್ಯನ. ಹಾಂ, ಈಗ ಅಮ್ಮ ಉಂಡಿಗಳಿಗೆ ತುಂಬ್ತಾರೆ ದುಡ್ಡು, ಪುರೋಹಿತರಿಗೆ ತುಂಬ್ತಾರೆ ದುಡ್ಡು, ಇಂಥವು ಕೊಡೋಣ,
ಹ್ಮ್. ಹೌದು ಹೌದೌದು, ನಾನು ಅದೇ ಪ್ರಯತ್ನದಲ್ಲಿ ಇದ್ದೇನೆ.
ಇಂಥವ್ರು ಕೊಡೋಣ. ಮೊನ್ನೆ ಯಾರೋ 2.5 ಕೋಟಿ ವಜ್ರದ ಕಿರೀಟ ಮಾಡಿಸ್ಕೊಟ್ರಂತೆ ತಿರುಪತಿ ವೆಂಕಟರಮಣ ಸ್ವಾಮಿಗೆ.
ಹಾ ಹಾ.
ಅವನಿಗೇನೇ ಭಕ್ತಿಯಿಂದ ಪೂಜೆ, ಒಂದಿಷ್ಟು ಹೂವು, ಇಷ್ಟು ಕಡ್ಡಿ ಕರ್ಪೂರ ಅಷ್ಟೇ ಅವ್ನಿಗೆ
ಹ್ಞೂ ಹೌದು,
ಹ್ಮ್ ಹ್ಮ್.
ಬೇಕಾಗಿರೋದು. ವಜ್ರ ಕಿರೀಟಕ್ಕೇನು ಭಾರತ ದೇಶ ತಗೊಳ್ಳೋ ತಲೆ ಮೇಲೆ ತೆಗೆದಾಕ್ತಾರೆ, ಅದು ಯಾರೋ ತಿನ್ಕೊಂಡು ಹೊರಟೋಯ್ತಾರೆ.
2 ನಿಮಿಷಕ್ಕೆ ತೆಗ್ದಾಕ್ತಾರೆ ಇಟ್ಟು.
ಹೌದು.
ಇಂಥವ್ರು ಮಾಡಿಸಿ ಅವ್ರು ಪ್ರಾಣ ಬಿಡೋರು ಅಯ್ಯೋ ಅಂತ ಜೀವ ಬಿಡ್ತಾರೆ
ಹ್ಮ್ ಹ್ಮ್
ಅಲ್ವಾ?
<laughs> ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಬೇರೆ ಹೊರ ರಾಜ್ಯಗಳಲ್ಲಾಗಿರ್ಬೋದು, ಇನ್ನೂ ಜನ ಅರ್ಥ ಮಾಡ್ಕೊಳ್ಳೋದು ಸಾವಿರ ಇದೆ ಅಪ್ಪಾಜಿ.
ಹ್ಞೂ ಇಲ್ಲ, ನಮ್ಮ ಜನಗಳು ಅರ್ಥ ಮಾಡ್ಕೊತಾ ಇಲ್ಲ, ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ
ಹಾಂ ಹಾಂ ಹೌದು.
ಅಂತ ಹುಡುಕಿ ಮಾಡಬೇಕು.
ಈಗ ನಮ್ಮ ಆಶ್ರಮದಲ್ಲಿ 120 ಜನ ಇದ್ದಾರೆ.
ನಮ್ಮವರೇ ಒಬ್ಬರು
ಹ್ಮ್
ಅವ್ನು ಬೇಕಾದರೆ ಮಂತ್ರಾಲಯಕ್ಕೆ ಒಂದು ಲೋಡ್ ಅಕ್ಕಿ ಕಳ್ಸ, ಒಂದು ಲೋಡು
ಹ್ಮ್ ಹ್ಮ್ ಹ್ಮ್
ಹ್ಮ್.
ಲಾರಿ ಲೋಡು
ಹೌದು.
ಮಂತ್ರಾಲಯಕ್ಕೆ.
ಹ್ಮ್.
ಇಂಥ ಕೊಳ್ಳಿ, ಹುಡುಕಿ ಕೊಡಲಿ, ಒಂದು ಹೊತ್ತು ಅನ್ನ ಕೊಡಲಿ.
ಹೌದು.
ಹೌದು.
ಹಾಂ,
ಅಂದ್ರೆ ನಿಮ್ಮ ಪ್ರಕಾರ ಇರೋ ಜಾಗಕ್ಕೆ ಕೊಡೋದಕ್ಕಿಂತ ಇಲ್ದಿರೋರ್ಗೆ ಕೊಡೋದು ತುಂಬಾ ಉತ್ತಮ ಅಂತ.
ಓ ಒಳ್ಳೆಯದು.
ಹೌದು ಹೌದು.
ಒಂದು ಲಾರಿ ಲೋಡು ಅಂದರೆ
ನಿಮ್ಗೆ ಅನ್ಸಿರೋ ಪ್ರಕಾರ ವಯಸ್ಸಾಗಿರೋರ್ನ ನೋಡ್ಕೊಳ್ಳೋದು ಈಸಿನಾ ಕಷ್ಟ?
ತುಂಬ ಕಷ್ಟ. ಮನೆ ಒಳಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಮನೆಯೊಳಗೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹೌದು.
ಬಿದ್ದೋದ್ಮೇಲೆ ಅಮ್ಮ ನಾನು ದಿನ ನೋಡ್ತೀವಿ, ಅವ್ರ ಕಷ್ಟ ಯಾಕೆ ಹೇಳ್ತೀರಿ.
ಹ್ಮ್. ಹೌದು.
ಹುಬ್ಳಿಲಿ ಒಬ್ಬ ಮಗ, ಹೆಣ್ಮಗಳು
ಹಾಂ
BSc MSc agriculture MSc ಮಾಡಿ MS ಮಾಡೋದು,
ಹಾಂ ಹ್ಞೂ
ಕೆಲಸಕ್ಕೆ ಹೋಗಬೇಕು.
ಹಾ.
ಅಣ್ಣ ಫಾರಿನಂತೆ, ತಾಯಿಗೆಲ್ಲ ಹಾಕ್ಕೊಡ್ಬಿಟ್ಟದು.
ಹ್ಮ್
ಆಮೇಲೆ ಒಂದು ತಿಂಗಳು ಹಂಗೆ ಮೇಂಟೈನ್ ಮಾಡಿ ಯಾರೋ ಹೇಳಿದ್ರು ಬಂದು ಗೊಳೋ ಅಂತ ಹತ್ಬಿಟ್ರು.
ಹ್ಮ್.
ನಾನು ಓದಿ ಅರ್ಥ ಆಯಿತು, ನಮ್ಮ ತಾಯಿನ ಬಿಟ್ಟು ಹೋಗಿಲ್ಲ, ನಾನು ಹಂಗೆ ದುಡ್ಡು ಕೊಟ್ಟು ಔಷಧಿ ಕೊಟ್ಟು ಕಳಿಸಿ ಒಂದು ತಿಂಗಳು ಚೆನ್ನಾಗಿ.
ಹ್ಮ್. ಹೌದು.
ಚೆನ್ನಾಗಾದ್ರು.
ಇವಾಗ ಕೆಲ್ಸಕ್ಕೆ ಹೋಯ್ತಾವಳೆ ಹುಡುಗಿ,
ಹಾಂ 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 ಸೂಪರ್.
ಕೆಲ್ಸಕ್ಕೆ ಹೋಯ್ತಾವಳೆ. ಇನ್ನು ಅದಕ್ಕಿಂತ ಭಾಗ್ಯ ನಮ್ಗೇನು ಬೇಕು?
ಹ್ಮ್.
ಹೌದು ಹೌದು ಹೌದು. ನೋಡಿ ನೋಡಿ ಭಾಳ ಸಂತೋಷ ಆಗುತ್ತೆ.
ಹಾಂ,
ಅವ್ರು ಬಂದ ತಕ್ಷಣ ನಾನು ಎಷ್ಟೋ ಆಯುರ್ವೇದಿಕ್ ಆಶ್ರಮ ಇದ್ರ ಕಡೆ ನಾನು ಹೋಗಿದ್ದೀನಿ, ನಮ್ಮ ಹತ್ರ ದುಡ್ಡು ತೊಗೊಳ್ತಾರೆ, ತುಂಬ ಜನ ತೊಗೊಂಡಿದ್ದಾರೆ.
ಇಲ್ಲ,
ಸೊ ಆಶ್ರಮ ಅಂದ್ರೂ ಹೌದಾ ಅಂತಾರೆ. ಸೊ ನಾನು ಕೊಟ್ಟಿದ್ದೀನಿ ಕೂಡ, ಆದರೆ ನಿಮ್ಮ ಬಾಯೆಲ್ಲ ಮಾತೇ ಬರಲಿಲ್ಲ. ನಾನು ನಿನ್ನೆ ಫೋನ್ ಮಾಡಿದಾಗಲೂ ನೀವು ಹೇಳಿದ ಒಂದೇ ಮಾತು, ನಾನು ಫ್ರೀಯಾಗಿ.
ಬೆಳಗ್ಗೆಯಿಂದ ಹುಡುಗನ ಅದೇ ಕೆಲಸ ಕಳಿಸಿ
ಆಮೇಲೆ ಇದು ಅಷ್ಟು ಸುಲಭವಾಗಿ ಸಿಗಲ್ಲಂತೆ, ಹುಡುಕ್ಬೇಕಂತೆ.
ಹುಡುಕ್ಬೇಕು.
ಹಾಂ ತೆಗೀರಿ ನೋಡೋಣ.
ಇದು ಗ್ಯಾಂಡಿಸ್ಗೆ ಮುಖ್ಯವಾಗಿ ತುಂಬಾನೇ ಪವರ್ಫುಲ್ ಅಂತ ಈ ಸೊಪ್ಪು.
ಜಾಂಡೀಸು ತುಂಬ ತುಂಬ.
ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು?
ಆಮೇಲೆ ಇಷ್ಟು ಒಂದು ಒಂದೂವರೆ ತಿಳಿಲಿ, ಒಂದು ಗೋಲಿ ದಪ್ಪ, ಒಂದೂವರೆ ಗೋಲಿ ದಪ್ಪ ಹರ್ಕೋಬೇಕು.
ಅಲ್ಲ, ಬೇರೆಯವ್ರಿಗೆ ಇದು ಮಾಹಿತಿ ತಿಳಿಲಿ ಅಂತ. ಒಂದು ಗೋಲಿ ಎಷ್ಟು ದಪ್ಪ ಮಾಡಬೇಕು?
ಹ್ಮ್.
ಹಾ,
ನುಣ್ಣಗಾರ್ದು ಹಸಿ ಹಾಲಿನಲ್ಲಿ ಒಂದು 50 ಗ್ರಾಮ್ ಹಾಲಿನಲ್ಲಿ ಕಲಸಿ ಕುಡಿಸ್ಬೇಕು.
ಕಲಸಿ
ಇದು ಹಾಲೊಟ್ಟೆಗೆ ಕುಡಿಸ್ಬೇಕು.
ಖಾಲಿ ಹೊಟ್ಟೆಯೊಳಗೆ
ಹ್ಮ್
ಹಾಂ ಹಾಂ
ಬೆಳಗ್ಗೆ ಸಾಯಂಕಾಲ.
ಹ್ಮ್
ಹಾಂ ಹಾಂ.
ಅವರು ಸ್ವಲ್ಪ ಪಥ್ಯ ಇರಬೇಕು.
ಹ್ಮ್
ಏನೇನು ತಿನ್ನಬೇಕು?
ಮಜ್ಜಿಗೆ, ಮೊಸರು,
ಹ್ಮ್
ಹಾಂ ಹಾಂ
ಜಿಡ್ಡು ಪದಾರ್ಥ
ಹ್ಮ್.
ಹಾಂ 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 ಹಾಂ.
ಇವೆಲ್ಲ ಏನೂ ಮುಟ್ಬೇಡ.
ನಿಮ್ಮ ಪ್ರಕಾರ ಎಷ್ಟು ದಿನದಲ್ಲಿ ವಾಸಿ ಆಗ್ತದೆ?
9 ದಿವಸ ಕ್ಲಿಯರ್ ಆಗುತ್ತೆ.
ಸೂಪರು. ಹಾಂ ಹಾಂ ಹಾಂ.
9 ದಿವಸಕ್ಕೆ ಜಾಂಡೀಸ್ ನಿರ್ಮೂಲ.
ಸ್ನೇಹಿತರೆ, ಎಷ್ಟೋ ಜನರಿಗೆ ಈ ಮಾಹಿತಿ ಗೊತ್ತಿರಲ್ಲ. ನಾನು ನಿಜ ಹೇಳ್ತೀನಿ, ನನಗೆ ಈ ಸೊಪ್ಪು ಏನು ಅಂತಲೇ ನನಗೆ ಗೊತ್ತಿಲ್ಲ.
ಇದು ಕಿರ್ನಲ್ಲಿ ಸೊಪ್ಪು ಅಂತ ಇದೆ.
ಇದನ್ನ ಆಮೇಲೆ ಅಮ್ಮವ್ರು ಹೇಳ್ದಂಗೆ ನೆಲದ್ದು ಏನೋ
ಕಿರ್ನಲ್ಲಿ, ಬೆಟ್ಟನಲ್ಲಿ,
ನೆಲದಲ್ಲಿ.
ನೆಲದ ನೆಲ್ಲಿ ಅಂತ ಏನೋ ಕರೀತಾರಂತೆ ಇದನ್ನ.
ನೆಲನಲ್ಲಿ ಅಂತ ನೋಡಿ.
ಇದು ನೋಡ್ಕೊಂಬ ಕಾಯಿಗಳು, ಹೌದು, ನಲ್ಲಿಕಾಯಿ ಥರ ಒಂದು ಕಾಯಿಗಳಿರ್ತದೆ ಇದು.
ಕೆಳಗಡೆ ಕಾಯಿ ಅದು ನೋಡಿ, ನೋಡಿ ಕಾಯಿಗಳಲ್ಲಿ, ಕಾಯಿಗಳಲ್ಲಿ, ಕಾಯಿಗಳು ನೋಡಿ, ಕಾಯಿಗಳು ಕಾಣ್ತವೆ.
ಇದನ್ನ ಸಾಮಾನ್ಯ ಕೈ ಮಸ್ಕಿಗೆ ಜಾಸ್ತಿ ಉಪಯೋಗಿಸ್ತಾರೆ.
ಹಾಂ,
ಕೈ ಮಸ್ಕಿನ ಔಷಧಿ
ಹಾಂ, ಕೈ ಮಸ್ಕ್ ಆಗಿದ್ರು ಉಪಯೋಗಿಸ್ತಾರೆ.
ಹೋಗ್ತದೆ. ಈ ಹತ್ತಾರು ಕಾಯಿಲೆಗಳಿಗೆ,
ಮಾಡ್ತಾರೆ. ಆ
ಇದು ಎಷ್ಟು ದಿನಕ್ಕೆ ಬರುತ್ತೆ ಅಪ್ಪಾಜಿ?
ಹೆಣ್ಣು ಮಕ್ಕಳಿಗೆ ವೈಟ್ ಆಗಿ ಹೋಗ್ತವೆ,
ಹ್ಮ್. ಹೌದೌದು.
ಅಪ್ಪಾಜಿ ಎಷ್ಟು ದಿನಕ್ಕೆ ಬರುತ್ತೆ ಇದು?
ಅದಕ್ಕೂ ಆಯ್ತದೆ. ಇದು ಒಂದು 4 ದಿವಸಕ್ಕೆ ಬರ್ತದೆ.
4 ದಿವಸಕ್ಕೆ ಬರುತ್ತೆ. ಇದಾದ್ಮೇಲೆ ನಾವು ಇದನ್ನು ಹುಡುಕ್ಬೇಕು.
ಹುಡುಕ್ಬೇಕು, ಯಾರು ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ.
ಅಲ್ಲೆಲ್ಲ ಸಿಕ್ಕಿದ್ರು ತೊಂದರೆ ಇಲ್ಲ. ಹಾಂ ಹಾಂ ಹಾಂ. ಇದನ್ನ ಅರ್ದ್ಬಿಟ್ಟು ಹಾಲಲ್ಲಿ ಕೊಟ್ಟರೆ ಹಾಂ
ಹಾಲಲ್ಲಿ 8 ದಿವಸದಲ್ಲಿ ಅವರು ನೀಟಾಗಿರ್ತಾರೆ.
ರೆಡಿ ಆಗ್ಬಿಡ್ತಾರೆ.
ಅವ್ರಿಗೆ ಒಂದು ಅನಾನಸ್ ತಗೊಂಬನ್ನಿ, ಅನಾನಸ್ ತಂದು ಜೋಬಿಟ್ಟು ಕ್ಲೀನಾಗಿ
ಹಾಂ ಹಾಂ ಹಾಂ.
ಜೇನುತುಪ್ಪದಲ್ಲಿ ನೆನೆ ಹಾಕ್ಬಿಡಿ. ಒಂದು ಗಾಜಿನ ಬಾಟ್ಲು ಜೇನುತುಪ್ಪ ಅನಾನಸ್ನ ಬೆಳಗ್ಗೆ ಸಾಯಂಕಾಲ ಒಂದೊಂದು ಪೀಸ್ ಕೊಡಿ.
ಅನಾನಸ್ನ. ಹಾಂ ಹಾಂ, ಜೇನುತುಪ್ಪದಲ್ಲಿ ಹಾಕಿ ಅನಾನಸ್ನ ಒಂದು.
ಜೇನುತುಪ್ಪ ನೆನೆಸ್ಬಿಡಿ, ಒಂದು ಪೀಸ್ ತಿನ್ನಿ.
ಹಾಂ ಹಾಂ
ಲಿವರ್ ಅರ್ಧ ಹೋಗ್ಬಿಟ್ಟಿಲ್ಲಿ
ಹಾಂ.
ನೀಟಾಗಿ 15 ದಿವಸ ಕ್ಲಿಯರ್ ಆಗುತ್ತೆ.
ಓ
ಆಮೇಲೆ ಒಂದು ಆಪಲ್, ಸಣ್ಣದ ಒಂದು ಆಪಲ್ ಕಡ್ಕೊಂಡು ತಿನ್ನಬೇಕು, ಕಡ್ಕೊಂಡು ತಿನ್ನಿ.
ಹ್ಞೂ ಹಾಂ. ಸ್ನೇಹಿತರೆ ನೋಡಿದ್ರಲ್ಲ, ಇದು ಸೊಪ್ಪನ್ನ ಇವಾಗ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಒಬ್ಬರು ಪೇಷಂಟ್ಗೆ ಅವರು ತರಿಸ್ಕೊಟ್ಟಿದ್ದಾರೆ. ನಾನು ಇದನ್ನು ಅರ್ಧ ಒಂದು ಗೋಲಿ ಅಷ್ಟು ದಪ್ಪ ಮಾಡಿ, ಅದನ್ನು ಒಂದೂವರೆ ಗೋಲಿ ಅಷ್ಟು ಮಾಡಿ ಅದನ್ನು ಹಾಲಲ್ಲಿ ಕೊಟ್ಟರೆ 7 ದಿನದಲ್ಲಿ ವಾಸಿ ಆಗತ್ತಂತೆ.
ಒಂದೂವರೆ ಗೋಲಿ, ಒಂದೂವರೆ,
ಬೆಳಗ್ಗೆ ಸಂಜೆ.
ನಿಮಗೂ ಕೂಡ ಈ ಮಾಹಿತಿ ಏನಾದ್ರು ಇಷ್ಟ ಆದರೆ, ನಿಮಗೂ ಏನಾದ್ರು ಸಮಸ್ಯೆಗಳಿದ್ರೆ ಬಂದು ನೇರವಾಗಿ ಅಪ್ಪಾಜಿ ಅವ್ರನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳಿಗೂ ಕೂಡ ಪರಿಹಾರ ತಿಳಿಸ್ಕೊಡ್ತಾರೆ.
9 ದಿವಸ, 9 ದಿವಸ ಪೈಲ್ಸು ಸೊಪ್ಪು ಕೊಡ್ತೀನಿ.
ಹ್ಮ್
ಪೈಲ್ಸ್ ಆಗಿರ್ಬೋದು, ಮತ್ತೆ
ಒಂದೇ ವಾರ ಬ್ಲಡ್ ಬೀಳ್ತಾರೆ, ಒಂದೇ ದಿನದಲ್ಲಿ.
ಹ್ಮ್ ಹ್ಮ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಹಾಸ್ಪಿಟ್ಲ್ ಬರ್ರಿ 2 ಲಕ್ಷ
ಹ್ಮ್
ಹೌದು
ಪೈಲ್ಸು ಆಪ್ರೇಷನ್ ಮಾಡಬೇಕು.
ಹ್ಮ್
ಅದಕ್ಕೆ ಹಾಸ್ಪಿಟ್ಲಲ್ಲಿ ದೇವ್ರುಗಳೇ ಅವರು, ಕೆಲವು ಡಾಕ್ಟ್ರುಗಳು ದೇವ್ರುಗಳು.
ಹೌದು.
ಈ ಕಾಯಿಲೆಗಳು ಕೆಲವು ಕಾಯಿಲೆಗಳಿಗೆ ಕಂಡಿಡ್ದು
ಕೆಲವು ಕಾಯಿಲೆಗಳು ಆಯುರ್ವೇದಿಕ್ಕಿಂದನೇ ಆಗಬೇಕು, ಕೆಲವು ಗಿಡಮೂಲಿಕೆಗಳಿಂದನೇ ಆಗಬೇಕು.
ಪ್ಯಾರಾಲಿಸಿನ್ನ ಕಂಡಿಡ್ತೀನಿ.
ಹ್ಮ್.
ಮಾಧ್ಯಮದವರಾಗಲಿ, ಡಾಕ್ಟ್ರುಗಳಾಗಲಿ, ರಾಜಕೀಯಗಳಾಗಲಿ ಆ ಸುದ್ದಿ ಎತ್ತದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ನಿಮ್ಮನ್ನು ಹುಡ್ಕಿದ್ದಂಗೆ ಅಂದರೆ ನನಗೆ ಶುಗರ್ ಇದೆ, ಈ ಕಾಲು ನೋವು ಸ್ಟಾರ್ಟ್ ಆಯ್ತಲ್ಲ, ನೆಕ್ಸ್ಟು ಪ್ಯಾರಲಿಸಿಗೆ ಇದಾಗುತ್ತೆ ಅಂತ ನಿಮ್ಮನ್ನು ಹುಡ್ಕ್ಬಿಟ್ಟು ಅದಕ್ಕೆ ಆಯಿಲ್ ಕೇಳಿದ್ದು.
ಸ್ವಲ್ಪ ಸುದ್ದಿ ಇಲ್ಲ. ಹಂಗೆ ತಪ್ಪು ತಿಳ್ಕೊಂಬೇಡಿ. ತೈಲ ಹಚ್ಚಿ 2 ಡೇಸಲ್ಲಿ ನೋವಿರಲ್ಲ.
ಹ್ಞೂ. ಹೌದಾ?
Thanks ಅಪ್ಪಾಜಿ ಅವರೇ.
ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಎರಡೇ ದಿನ
ನಮ್ಮ ಆಶ್ರಮದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಭಾರಿ ಖುಷಿ ಆಯಿತು. ವಿಡಿಯೋ ನೋಡುವ ಬೆಳಗ್ಗೆಯಿಂದ ಅದೇ ಕೆಲಸ.
ಹಾಂ ಹಾಂ ಹಾಂ
ನಮ್ಮ ಹುಡುಗರು ತೋರಿಸೋದು, ಇಂಥ ಸೇವೆ ಮಾಡ್ತಾರೆ ಅಂದರೆ ದೈವಶಕ್ತಿ. ತಂದೆ ತಾಯಿನೇ ಮೇಂಟೈನ್ ಮಾಡಲ್ಲ, ಹೊರಾಕ್ತಾರೆ.
ಹೌದು ಹೌದು.
120 ಜನ ಅವೆ ಅಂತಂದೇಳಿ
ನಾನು ಬರ್ತಾ ಹೇಳ್ದೆ, ಗ್ಯಾರಂಟಿ ಕ್ಯೂರ್ ಆಗುತ್ತೆ ಇವ್ರ ಹತ್ರ ಔಷಧಿ ಕೊಡ್ಸಿದ್ರೆ ಅಂತ ಹೇಳ್ದೆ.
120 ಜನ ಮೇಂಟೈನ್ ಮಾಡ್ತಾರೆ ಅಂದರೆ ಅವ್ರಿಗೆ ಬಟ್ಟೆ ಏನು ಬರೀ ಏನು, ನಮ್ಮ ಕೈ ಆದಷ್ಟು ಸಹಾಯ ಮಾಡೋಣ.
Thanks ಅಪ್ಪಾಜಿ, thanks ಅಪ್ಪಾಜಿ.
ಸ್ವಲ್ಪ ಟವಲ್ಗಳು, ಬೆಡ್ಶೀಟ್ಗಳು ಎಲ್ಲ 3 ತಿಂಗಳಷ್ಟಕ್ಕೆ ರೆಡಿ ಮಾಡ್ಕೊಳ್ಳೋದು.
ಹಾಂ, thank you, thanks, thanks.
ಹಾಂ, ಅವ್ರಿಗೆ ಬೇಕಲ್ಲ ಬದುಕಿಗೆ ತಮ್ಮ
ಹ್ಮ್.
ದೇವ್ರು ಒಳ್ಳೇದು ಮಾಡಲಿ.
ಕೋಆಪ್ರೇಟ್.
ಹೌದು.
ವಿಸಿಟ್ ಮಾಡಿ ಒನ್ ಟೈಮ್ ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಬನ್ನಿ.
ಬರ್ತೀವಿ, ಖಂಡಿತ ಬರ್ತೀವಿ. ನಾನು ನಮ್ಮ ಹುಡುಗರು ಬರ್ತೀವಿ,
ಶನಿವಾರ, ಶನಿವಾರ ಕರ್ಕೊಂಬನ್ನಿ ಒಂದ್ಸತಿ.
ನೋಡೋಣ.
ಹ್ಞೂ,
ಇನ್ನು ಅದಕ್ಕಿಂತ ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿಯೋದಕ್ಕಿಂತ ಅವ್ರಿಗೆ ಸೇವೆ ಮಾಡೋಣ.
Thanks. ಭಾಳ ಸಂತೋಷ ಆಯಿತು ನಮ್ಗೆ ಇಲ್ಲಿ ಬಂದು. ಸ್ನೇಹಿತರೆ, ನಿಮಗೂ ಕೂಡ ಏನಾದರೂ ಮಾಹಿತಿ ಇಷ್ಟ ಆದರೆ ಇವ್ರ ನಂಬರ್ ಕೂಡ ಕಾರ್ಡಲ್ಲಿ ಹಾಕಿರ್ತೀವಿ. ಸೊ ದಯವಿಟ್ಟು ಬಂದು ವಿಸಿಟ್ ಮಾಡಿ, ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ಈ ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ. ಯಾರ್ಯಾರಿಗೋ ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡಿಕೊಂಡು ವಾಸಿ ಆಗದೆ ಒದ್ದಾಡೋದ್ರ ಬದಲು ಗೊತ್ತಿರೋರ ಹತ್ರ ಬಂದರೆ ನಿಮ್ಗೆ ಅಟ್ಲೀಸ್ಟ್ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತೀವಿ.
ನಮ್ಮ ಲಕ್ವ
ಹ್ಮ್.
ಒಳ್ಳೇದು, ಒಳ್ಳೇದಾಗಲಿ.
ಎಲ್ಲ ಚೆನ್ನಾಗೈತೆ. ಇಡೀ ಪ್ರಪಂಚದಲ್ಲಿ ಲಕ್ವ ಮೇಲ್ಮನೆ ಡಾಕ್ಟರ್ ಇಲ್ಲ.
ಹೌದು, ಅದನ್ನ ನೋಡಿ ಹೇಳಿದ್ದು ಇವರಿಗೆ. ಹೌದು.
ಮುಕ್ತ.